Hi friends, welcome to my YouTube channel. ಸ್ನೇಹಿತರೆ, ಸರ್ಕಾರದ ಯಾವುದೇ ಯೋಜನೆಯ ಒಂದು ಸವಲತ್ತನ್ನು ಪಡಿಬೇಕು ಅಂತಂದರೆ, ಅದರಲ್ಲೂ ಕೂಡ ಬಡವರಾಗಿದ್ದರೆ ಅವರಿಗೆ ರೇಷನ್ ಕಾರ್ಡ್ ಅನ್ನೋದು ಅತ್ಯಂತ ಪ್ರಮುಖವಾದ ಒಂದು ದಾಖಲೆ ಆಗುತ್ತೆ. ಅದರ ಜೊತೆಗೆ ಆಧಾರ್ ಕಾರ್ಡ್ ಕೂಡ ಇರಬೇಕಾಗತ್ತೆ. ಅದರಲ್ಲಿ ಕೂಡ ರಾಜ್ಯ ಸರ್ಕಾರ ಈಗೇನು ಜಾರಿಗೆ ತಂದಿದೆ ಪಂಚ ಗ್ಯಾರಂಟಿ ಯೋಜನೆಗಳು, ಅದರಲ್ಲಿ ಅನ್ನಭಾಗ್ಯ ಯೋಜನೆ ಇರ್ಬೋದು ಮತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು. ಈ ಎರಡು ಯೋಜನೆಗಳಿಗೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವುದು ರೇಷನ್ ಕಾರ್ಡು. ಈ ಒಂದು ರೇಷನ್ ಕಾರ್ಡನ್ನು ನೀವು ಚಾಲ್ತಿಯಲ್ಲಿ ಇಟ್ಟುಕೊಳ್ಬೇಕಾಗಿದ್ದು ಕೂಡ ಒಂದು ರೇಷನ್ ಕಾರ್ಡ್ ದಾರರ ಒಂದು ಪ್ರಮುಖವಾದ ಒಂದು ಪಾತ್ರ ಆಗಿರುತ್ತೆ. ಯಾಕಂದರೆ ಯಾರು ಈ ಒಂದು ರೇಷನ್ ಕಾರ್ಡನ್ನು ಚಾಲ್ತಿಯಲ್ಲಿ ಇಟ್ಕೊಂಡಿರ್ತಾರೆ ಅಂಥವರಿಗೆ ಮಾತ್ರ ಈ ಅನ್ನಭಾಗ್ಯ ಯೋಜನೆಯ ಹಣ ಇರ್ಬೋದು, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಇರ್ಬೋದು, ಇವೆಲ್ಲವನ್ನು ರೇಷನ್ ಕಾರ್ಡ್ದಾರರು ಪಡ್ಕೋಬೋದು. ಒಂದು ವೇಳೆ ಈ ಒಂದು ರೇಷನ್ ಕಾರ್ಡನ್ನು ಅಪ್ಡೇಟ್ ಅಂದರೆ E-KYC ಮಾಡಿಸದೇ ಇದ್ದಲ್ಲಿ ಅಂತಹ ರೇಷನ್ ಕಾರ್ಡ್ದಾರರ ರೇಷನ್ ಕಾರ್ಡು ರದ್ದಾಗುವಂತಹ ಒಂದು ಅವಕಾಶ ಇರುತ್ತೆ. ಸ್ನೇಹಿತರೆ, ಹಾಗಾದರೆ ಈ ಒಂದು ರೇಷನ್ ಕಾರ್ಡನ್ನು ಯಾವ ರೀತಿಯಾಗಿ ನಾವು E-KYC ಮಾಡಿಸ್ಕೋಬೇಕು ಅನ್ನೋದನ್ನು ಈ ಒಂದು ವಿಡಿಯೋದ ಮೂಲಕ ನೀವು ತಿಳ್ಕೋಬಹುದು. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ರೇಷನ್ ಕಾರ್ಡ್ ಅನ್ನೋದು ಅತ್ಯಂತ ಪ್ರಮುಖವಾದ ಒಂದು ದಾಖಲೆ ಆಗಿರ್ತದೆ. ಸರ್ಕಾರದ ಯಾವುದೇ ಒಂದು DBT ಹಣವನ್ನು ನೀವು ಪಡ್ಕೋಬೇಕು ಅಂತಂದರೆ ರೇಷನ್ ಕಾರ್ಡ್, ಅದರಲ್ಲೂ ಕೂಡ BPL ration card ಅತ್ಯಂತ ಪ್ರಮುಖವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ. ಸ್ನೇಹಿತರೆ, ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂಥವರಿಗೆ ಈ ಒಂದು BPL ration ಕಾರ್ಡನ್ನು ಸರ್ಕಾರ ನೀಡಲಾಗುತ್ತೆ. ಈ ಒಂದು ರೇಷನ್ ಕಾರ್ಡ್ ಮೂಲಕ ಯಾರು ಬಡತನ ರೇಖೆಗಿಂತ ಕೆಳಗಡೆ ಇರ್ತಾರೆ ಅಂಥವರನ್ನು ಆರ್ಥಿಕವಾಗಿ ಸುಧಾರಣೆ ಮಾಡುವ ಒಂದು ಉದ್ದೇಶದಿಂದ ಸರ್ಕಾರ ಅವರಿಗೆ ರೇಷನನ್ನು ಕೊಡೋದರ ಮೂಲಕ ಈ ಒಂದು ರೇಷನ್ ಕಾರ್ಡನ್ನು ಅವರನ್ನು ಗುರುತಿಸಿ ರೇಷನ್ ಕಾರ್ಡನ್ನು ನೀಡಲಾಗುತ್ತೆ. ಸ್ನೇಹಿತರೆ, ಒಂದು ವೇಳೆ ಈ ಒಂದು ರೇಷನ್ ಕಾರ್ಡನ್ನು ಪ್ರತಿ ತಿಂಗಳು ಅವರು ನ್ಯಾಯಬೆಲೆ ಅಂಗಡಿಗಳ ಮೂಲಕ ರೇಷನನ್ನು ಪಡೆದುಕೊಳ್ತಾರೆ. ಒಂದು ವೇಳೆ ಅವರು ಈ ಒಂದು ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಿಸದೇ ಇದ್ದಲ್ಲಿ ಅಥವಾ EKYCಯನ್ನು ಅಪ್ಡೇಟ್ ಮಾಡಿಸದೇ ಇದ್ದಲ್ಲಿ ಅಂತಹ ರೇಷನ್ ಕಾರ್ಡ್ದಾರರ ಒಂದು ರೇಷನನ್ನು ನೀಡುವುದನ್ನು ಕೂಡ ಸರ್ಕಾರ ಬಂದ್ ಮಾಡಲಾಗುತ್ತೆ. ಸ್ನೇಹಿತರೆ, ಹಾಗಾದರೆ ಈ ಒಂದು ರೇಷನ್ ಕಾರ್ಡನ್ನು ಎಲ್ಲಿ ನೀವು E-KYC ಮಾಡಿಸ್ಕೋಬೇಕು ಅಥವಾ ಅಪ್ಡೇಟ್ ಮಾಡಿಸ್ಕೋಬೇಕು ಅಂತಂದರೆ, ಸ್ನೇಹಿತರೆ, ಈ ಒಂದು ರೇಷನ್ ಕಾರ್ಡನ್ನು ನೀವು ನ್ಯಾಯಬೆಲೆ ಅಂಗಡಿಗಳ ಮೂಲಕ ನೀವು ಈ ಒಂದು ರೇಷನ್ ಕಾರ್ಡನ್ನು ನೀವು ಅಪ್ಡೇಟ್ ಮಾಡಿಸ್ಕೊಳ್ಬೇಕಾಗತ್ತೆ. ನೀವು ಯಾವ ಊರಲ್ಲಿ ರೇಷನ್ ಕಾರ್ಡನ್ನು ಯಾವ ನ್ಯಾಯಬೆಲೆ ಅಂಗಡಿಯ ಮೂಲಕ ನೀವು ರೇಷನನ್ನು ಪಡೆದುಕೊಳ್ತೀರಿ ಅಂತಹ ನ್ಯಾಯಬೆಲೆ ಅಂಗಡಿಗೆ ನೀವು ಭೇಟಿ ನೀಡೋದ್ರ ಮೂಲಕ ಸಂಬಂಧಪಟ್ಟಂತಹ ದಾಖಲೆಗಳನ್ನು ನೀವು ನೀಡೋದ್ರ ಮೂಲಕ ನೀವು ರೇಷನ್ ಕಾರ್ಡನ್ನು ಅಪ್ಡೇಟ್ ಅಂದರೆ E-KYCಯನ್ನು ಮಾಡಿಸ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನೀವು E-KYC ಮಾಡಿಸದೇ ಇದ್ದಲ್ಲಿ ನಿಮಗೆ ಬರ್ತಕ್ಕಂತಹ ಅನ್ನಭಾಗ್ಯ ಯೋಜನೆಯ ಹಣ ಇರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನೆಯ ಹಣ ಇರ್ಬೋದು, ಅವೆಲ್ಲವೂ ಕೂಡ ಸ್ಥಗಿತ ಆಗುತ್ತೆ, ಅಂದರೆ ಬಂದಾಗುತ್ತೆ. ಹಾಗಾಗಿ ನೀವು ತ್ವರಿತವಾಗಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನೀವು ರೇಷನ್ ಕಾರ್ಡ್ನಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರ, ಅಂದರೆ ಒಂದು ಫ್ಯಾಮಿಲಿಯಲ್ಲಿ 4 ಜನ ಸದಸ್ಯರಿದ್ದರೂ ಕೂಡ ಆ 4 ಜನ ಸದಸ್ಯರ ಒಂದು ಹೆಸರಿನ ಮುಂದೆ ಅಂದರೆ ಅವರ ಮೊಬೈಲ್ ನಂಬರಿಗೆ ಲಿಂಕ್ ಇರಬೇಕಾಗತ್ತೆ. ಜೊತೆಗೆ OTP ಬರುತ್ತೆ. OTPಯನ್ನು ನೀವು ಅಪ್ಡೇಟ್ ಮಾಡೋದ್ರ ಮೂಲಕ ಒಂದು E-KYCಯನ್ನು ಎಲ್ಲ ಸದಸ್ಯರಿಗೆ ಸಂಬಂಧಪಟ್ಟಂತೆ E-KYCಯನ್ನು ನೀವು ಮಾಡಿಸಿಕೊಂಡಿದ್ದೇ ಅದರಲ್ಲಿ ಈ ಒಂದು ಸರ್ಕಾರದ ಯಾವುದೇ ಯೋಜನೆ ಹಣ ನಿಮ್ಮ ಖಾತೆಗೆ ಬಂದು ಬೀಳುತ್ತೆ. ಇಲ್ಲವಾದರೆ ನಿಮಗೆ ಯಾವುದೇ ಹಣ ಸರ್ಕಾರದಿಂದ ಬರಲ್ಲ. ಸ್ನೇಹಿತರೆ, ಇದಿಷ್ಟು ಅನ್ನಭಾಗ್ಯ ಯೋಜನೆ ಅಥವಾ ನಿಮ್ಮ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ನಿಮ್ಮ ಹಣ DBT ಮೂಲಕ ಬರಬೇಕು ಅಂತಂದರೆ ನೀವು ರೇಷನ್ ಕಾರ್ಡನ್ನು ಪ್ರಮುಖವಾಗಿ ಅಪ್ಡೇಟ್ ಮಾಡಿಸ್ಕೊಳ್ಬೇಕು, ಅಂದರೆ E-KYCಯನ್ನು ನೀವು ಮಾಡಿಸಬೇಕು. ಇದೇ ರೀತಿಯ ಹೊಸ ಹೊಸ ಒಂದು ಮಾಹಿತಿಯನ್ನು ನೀವು ಪಡೆದುಕೊಳ್ಬೇಕು ಅಂತಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಧನ್ಯವಾದಗಳು.